ಇಂದು ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ಸಾಮಾನ್ಯ ಜನರ ಮತ್ತು ಹೂಡಿಕೆದಾರರ ಗಮನವನ್ನ ಸೆಳೆದಿದೆ. ಇತ್ತೀಚಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಏರಿಳಿತ, ಡಾಲರ್ ಮೌಲ್ಯ, ಬಡ್ಡಿದರ ಬದಲಾವಣೆ ಮತ್ತು ಜಿಯೋಪೊಲಿಟಿಕಲ್ ಬೆಳವಣಿಗೆಗಳ ಪರಿಣಾಮವಾಗಿ ಚಿನ್ನ ಬೆಳ್ಳಿ ದರಗಳಲ್ಲಿ ನಿರಂತರ ಬದಲಾವಣೆ ಕಂಡು ಬರ್ತಿತ್ತು. ಆದ್ರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳು ನೆಲಕ್ಕೆ ಉರುಳಿವೆ. ನಿನ್ನೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಹದಿನೈದು ಸಾವಿರದ ನೂರ ಎಪ್ಪತ್ತ ಐದು ರೂಪಾಯಿ ಇತ್ತು. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ನಿನ್ನೆ ಹದಿನಾಲ್ಕು ಸಾವಿರದ ನಲವತ್ತು ರೂಪಾಯಿ ಇತ್ತು. ಅದೇ ರೀತಿ ಹದಿನೆಂಟು ಕ್ಯಾರೆಟ್ ಚಿನ್ನಕ್ಕೆ ಹನ್ನೊಂದು ಸಾವಿರದ ನಾಲ್ನೂರ ಎಂಬತ್ತ ಎಂಟು ರೂಪಾಯಿ ಇತ್ತು. ಆದ್ರೆ ಇಂದು ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಚಿನ್ನವನ್ನ ಖರೀದಿ ಮಾಡಬಹುದಾಗಿದೆ. ಇಂದು ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ ಹದಿನೈದು ಸಾವಿರದ ನೂರ ಎಪ್ಪತ್ತ ಐದು ರೂಪಾಯಿ ಆಗಿದೆ. ಹಾಗಂತ ಹೇಳಿದ್ರೆ ನಿನ್ನೆಗಿಂತ ಇವತ್ತಿಗೆ ನೂರ ನಲವತ್ತ ಎರಡು ರೂಪಾಯಿ ಕಡಿಮೆ ಆಗಿದೆ. ಇದು ಶುದ್ಧ ಚಿನ್ನವಾಗಿದ್ದು ಹೂಡಿಕೆದಾರರು ಹಾಗೂ ಚಿನ್ನದ ಬಿಸ್ನೆಸ್ ಮಾಡುವವರಿಗೆ ಇದು ಮುಖ್ಯವಾಗಿರುತ್ತೆ. ಅದೇ ರೀತಿ ಆಭರಣ ತಯಾರಿಕೆಗೆ ಹೆಚ್ಚು ಬಳಸಲಾಗುವ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ ಹದಿಮೂರು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಆಗಿದೆ. ನಿನ್ನೆಗಿಂತ ನೂರ ಮೂವತ್ತು ರೂಪಾಯಿ ಕಡಿಮೆ ಆಗಿದೆ. ಇನ್ನು ಹದಿನೆಂಟು ಕ್ಯಾರೆಟ್ ಚಿನ್ನದ ಪ್ರತಿ ಗ್ರಾಮ್ಗೆ ಹನ್ನೊಂದು ಸಾವಿರದ ಮುನ್ನೂರ ಎಂಬತ್ತ ಒಂದು ರೂಪಾಯಿ ಆಗಿದ್ದು ನಿನ್ನೆಗಿಂತ ಇಂದಿಗೆ ನೂರ ಏಳು ರೂಪಾಯಿ ಕಡಿಮೆ ಆಗಿದೆ. ಚಿನ್ನದ ದರದಲ್ಲಿ ಕಂಡು ಬರ್ತಿರುವಂತಹ ಈ ಮಟ್ಟದ ಬೆಳವಣಿಗೆಗಳು ಗ್ರಾಹಕರಲ್ಲಿ ಮಿಶ್ರ ಪ್ರತಿಕ್ರಿಯೆಯನ್ನು ಹುಟ್ಟಿಸುತ್ತಿದೆ. ಕೆಲವರು ದರ ಸ್ವಲ್ಪ ಇಳಿದಿರುವ ಸಮಯವನ್ನ ಉಪಯೋಗಿಸಿಕೊಂಡು ಹೂಡಿಕೆಗೆ ಮುಂದಾಗ್ತಿದ್ದಾರೆ. ಇನ್ನು ಕೆಲವರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇಳಿಕೆ ಆಗುವ ನಿರೀಕ್ಷೆಯಲ್ಲಿ ಕಾಯ್ತಿದ್ದಾರೆ. ತಜ್ಞರ ಪ್ರಕಾರ ಅಮೆರಿಕದ ಫೆಡರಲ್ ರಿಸರ್ವ್ ನೀತಿಗಳು, ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಅಸ್ಥಿರತೆ ಹಾಗೂ ಬೇಡಿಕೆ ಪೂರೈಕೆಯ ಸಮೀಕರಣಗಳು ಚಿನ್ನದ ಬೆಲೆಗೆ ಪ್ರಮುಖ ಕಾರಣಗಳಾಗಿವೆ ಅಂದಿದ್ದಾರೆ. ಇನ್ನು ಬೆಳ್ಳಿಯ ಬೆಲೆ ಕೂಡ ಇಂದು ಗಮನ ಸೆಳೆಯುತ್ತಿದೆ. ಬೆಂಗಳೂರಿನಲ್ಲಿ ಬೆಳ್ಳಿ ಬೆಲೆ ಪ್ರತಿ ಗ್ರಾಮಿಗೆ ಇನ್ನೂರ ಎಂಬತ್ತು ರೂಪಾಯಿ ಆಗಿದ್ದು, ನಿನ್ನೆ ಬೆಳ್ಳಿಗೆ ಮುನ್ನೂರು ರೂಪಾಯಿ ಇತ್ತು. ಅದಕ್ಕೆ ಹೋಲಿಸಿದ್ರೆ ಇವತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಆಗಿದೆ. ಇಂದಿನ ದರದಲ್ಲಿ ಒಂದು ಕಿಲೋಗ್ರಾಂ ಬೆಳ್ಳಿ ದರ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಕೈಗಾರಿಕಾ ಬಳಕೆ, ಸೌರಶಕ್ತಿಯ ಘಟಕದಲ್ಲಿ ಬಳಕೆ ಹಾಗೂ ಆಭರಣ ತಯಾರಿಕೆಗೆ ಬೆಳ್ಳಿಯ ಬೇಡಿಕೆ ಹೆಚ್ಚಾಗ್ತಿದೆ. ಇದರಿಂದಾಗಿ ಬೆಳ್ಳಿಯ ದರದಲ್ಲೂ ಏರಿಳಿತ ನಿರಂತರವಾಗಿ ಮುಂದುವರೆದಿದೆ. ಹಬ್ಬಗಳು, ಮದುವೆ ಸೀಸನ್ ಹಾಗೂ ಶುಭ ಸಮಾರಂಭಗಳು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಚಿನ್ನ ಬೆಳ್ಳಿಯ ಬೆಲೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ದರಗಳು ಮತ್ತೆ ಏರಿಕೆಯಾಗಬಹುದು ಅಂತ ಕೆಲವರು ಅಂದಾಜು ಮಾಡ್ತಿದ್ದಾರೆ. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ದೊಡ್ಡ ಬದಲಾವಣೆಗಳು ಸಂಭವಿಸದಿದ್ರೆ ದರಗಳಲ್ಲಿ ತಕ್ಷಣದ ಇಳಿಕೆ ಅಥವಾ ಏರಿಕೆಯ ಸಾಧ್ಯತೆ ಇರುತ್ತದೆ. ಆರ್ಥಿಕ ತಜ್ಞರು ಹೇಳುವಂತೆ ದೀರ್ಘಾವಧಿ ಹೂಡಿಕೆಗೆ ಚಿನ್ನ ಇನ್ನೂ ಸುರಕ್ಷಿತ ಆಯ್ಕೆಯಾಗಿ ಉಳಿದಿದೆ. ಆದರೆ ಚಿನ್ನ ಖರೀದಿಗೆ ಮುನ್ನ ಮಾರುಕಟ್ಟೆಯ ಚಲನೆ, ಹಾಲಿ ದರ, ಮೇಕಿಂಗ್ ಚಾರ್ಜ್ ಮತ್ತು ತೆರಿಗೆಯ ಬಗ್ಗೆ ತಿಳಿದುಕೊಳ್ಳುವುದು ಅಗತ್ಯ. ಬೆಳ್ಳಿಯ ವಿಷಯದಲ್ಲಿಯೂ ಸಹ ತ್ವರಿತ ಲಾಭಕ್ಕಿಂತ ದೀರ್ಘಾವಧಿಯ ದೃಷ್ಟಿಕೋನ ಹೊಂದಿರುವುದು ಉತ್ತಮವೆಂದು ಸಲಹೆಯನ್ನು ನೀಡಲಾಗ್ತಿದೆ. ಒಟ್ನಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಭವಿಷ್ಯ ಮುಂದೆ ಹೇಗಿರುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದ್ ನೋಡಬೇಕಾಗಿದೆ. ಹೂಡಿಕೆ ಮಾಡಲು ಮನಸ್ಸಿರುವವರು ತಜ್ಞರ ಅಭಿಪ್ರಾಯವನ್ನ ತೆಗೆದುಕೊಂಡು ಹೂಡಿಕೆ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.